ಯಾರು ಕೆಲಸ ಮಾಡಬಾರ್ದು ನಾನು ಹೇಳಿದ್ರು ನಿಮ್ಮಲ್ಲಿ ಮಾಡಿ ತೋರಿಸಿ ಸಾಮಾನ್ಯ ಕಾರ್ಯಕರ್ತ ನಾನ್ ತಮಿಳ್ನಾಡ್ನಲ್ಲಿ ಕೃಷಿ ಮಾಡುವ ಒಂದು ಮನುಷ್ಯ ನಾನು ಹೇಳುವುದು ಪೊಲೀಸ್ ಇನ್ ಫೈನಲ್ ಇದೆ ನೀವು ಏನ್ ಕ್ರಮ ತಗೊಳ್ಬೇಕೋ ತಗೊಳಿ ಅದಾರೆ ಅದಕ್ಕೊಂದು ಪ್ರೊಸೀಜರ್ ಇದೆ ಸಂಬಂಧ ಮಾಡಿ ಎವಿಡೆನ್ಸ್ ಏನಿದೆ ಕಾಲ್ ಮಾಡಿ ಆಮೇಲೆ ಅವ್ರಿಗೂ ನೀವು ಕ್ವೆಶ್ಚನ್ಸ್ ಹೇಳಿ ಇಂಟ್ರೊಗ್ರೇಟ್ ಮಾಡಿ ಅದರಲ್ಲಿ ತಪ್ಪು ಕಡ್ಡು ಬರುತ್ತದೆ ಆಕ್ಷನ್ ತಗೊಳ್ಳಿ ಇದೊಂದು ಸಿಸ್ಟಮ್ ಇದರಲ್ಲಿ ನೀವು ತಾವು ನಾನು ಹುಬ್ಳಿದಾರದಲ್ಲಿ ಕೂತ್ಕೊಂಡು ಇದು ಮಾಡಬಾರದು ಅದು ಮಾಡ್ ಹೇಳಿಕ್ಕೆ ಏನ್ ಏನ್ ನೈತಿಕತೆ ಇದೆ ಅಮ್ಮ ನಾನು ಹೇಳುದು ನಾನೊಂದು ಸಾಮಾನ್ಯ ಮನುಷ್ಯನಾಗಿ ಕಮೆಂಟ್ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬರು ಮೋದಿಜಿ ಅವ್ರಿಗೆ ಬರೀಬೇಕಾಯ್ತು ಅವಶ್ಯಕತೆ ಇಲ್ಲ ಅದು ಒಂದು ಪ್ರಾಸೆಸ್ ಆ ಪ್ರಾಸೆಸ್ ನಲ್ಲಿ ಮಾಡ್ಬೇಕು ಇಲ್ಲಿ ಸಿಐ ಡಿ ಇದಾರೆ ಅಲ್ಲಿ ಸಿಬಿಐ ಇದ್ದಾರೆ ಮಾಡ್ಕೊಂಡು ಬರ್ಬೇಕು ಇಲ್ಲಿ ಹುಬ್ಬಳ್ಳಿ ಹತ್ಯೆ ಆ ನಂತರ ಬಿಜೆಪಿ ನಾಯಕರು ಭೇಟಿ ನೀಡಿ ಒಂದು ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾವು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡಲ್ಲ ಯಾವ ಮಗಳ ಅಡ್ರೆಸ್ ನಿಮಗೆ ಗೊತ್ತಾನ ಗೊತ್ತಾ ಅವ್ರ ಮನೆಗೆ ಹೋಗ್ಬೋದಾ ಇಟ್ಸ್ ಅನ್ ಅವ್ರ ಹೆಸರು ನೀವು ನಾನು ಮೀಡಿಯಾದಲ್ಲಿ ಡಿಸ್ಕ್ಲೋಸ್ ಮಾಡಬಹುದೊ ಅವರು ದಯವಿಟ್ಟು ಅರ್ಥ ಮಾಡಿಕೊಳ್ಬೇಕಿಲ್ಲ ದಟ್ ಇಸ್ ಆಲ್ ಕೆಲವು ಯು ಕೆನಾಟ್ ಡಿಸ್ಕ್ಲೋಸ್ ಅರ್ ಅವರೇ ಹೇಳ್ತಾ ಇದ್ದಾರೆ ಇದಾರೆ ಪ್ರೊಟೆಕ್ಟೆಡ್ ಆಮೇಲೆ ಎವ್ರಿಬಡಿ ಇಸ್ ಗಿವನ್ ಅ ಬೆನಿಫಿಟ್ ಆಫ್ ಡೌಟ್ ಇನ್ವೆಸ್ಟಿಗೇಷನ್ ಮಾಡಲಿ ನಾವ್ ಯಾರು ಕೂಡ ಇನ್ನೊಸ್ಟೆಂಟ್ ಅಂತ ಹೇಳ್ತಾ ಇಲ್ಲ ನಾವು ದೇರ್ ಇಸ್ ಅನ್ ಇನ್ವೆಸ್ಟಿಗೇಷನ್ ದೇರ್ ಇಸ್ ಅ ಪ್ರಾಸೆಸ್ ಸಮನ್ ಮಾಡ್ಲಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ಲಿ ಬರಲಿಕ್ಕೆ ಹೇಳಿ ಅವ್ರ ಲಾಯರ್ ಬರ್ಲಿ ಇವರೆಲ್ಲ ಇಂಟರ್ಪ್ರೇಟ್ ಮಾಡ್ಲಿ ಕ್ರಮ ತಗೊಳ್ಳಿ ಸೊ ನಾವು ನಾನು ಯು ಕೆ ನಾಟ್ ಆಂಟಿಸಿಪೇಟ್ ಥಿಂಗ್ಸ್ ಅಂತ ಸ್ಪೀಕಲ್ಲ ಸರಿ ಜರ್ಮನ್ ಹೋಗಿಂತ ಮುಂಚೆನೇ ವಿಷಯ ಗೊತ್ತಿತ್ತು ಆದರೂ ತಡಿ ಅಂತ ಕೆಲಸ ಮಾಡಿ ನಮ್ಮ ಎಫ್ ಆರ್ ಕೂಡ ಡಿಲೇ ಆಗಿ ಹಾಕಿದಾರೆ ಯಾಕೋ ಏನು ಅವರು ಇದರಲ್ಲಿ ಬೇಕಂತ ಏನು ಬಿಜೆಪಿ ಮೇಲೆ ಬಟ್ ಏನೋ ಇದೇ ವಿಚಾರವಾಗಿ ಕೇಂದ್ರ ಸರ್ಕಾರ ತಡೆಯಬಹುದಾಗಿತ್ತಲ್ವಾ ವಿದೇಶಿ ಪ್ರಯಾಣ சரிஹாசன் மனித இருந்து ஏர்போர்ட் எஸ்ட் செக் போஸ்ட் இது கர்நாடக போலீஸ் செக் போஸ்ட் இல்ல அதே சந்தோஷாடுவது எஸ் செக் போஸ்ட் இது ஒரட்டும் ஏர்போர்ட் போகும் தனக்கி ஆஃப் நைஜீரியா பார்ட்ரா இல்ல கென்யா பார்ட்ரா கர்நாடக சாஹ் யாக்கே தடைதில்ல முன்னே வந்து காங்கிரஸ் எஃப்ஐஆர்ல ಇವರು ಸುಮೋಟ್ ಎಫಿಆರ್ ಮಾಡಬಹುದಾಯ್ತಲ್ವಾ ಎಲೆಕ್ಷನ್ ದಿವಸಕ್ಕೆ ಮುಂಚೆ ಮಾಡ್ಬೋದಾಯ್ತಲ್ವಾ ಇವರೇ ಮಾಡ್ಬೋದಾಯ್ತಲ್ಲ ಯಾಕೆ ಮಾಡಿಲ್ಲ ಸೊ ಮನೆಯಲ್ಲಿಂದ ಏರ್ಪೋರ್ಟ್ ಹೋಗೋ ತನಕ ಕರ್ನಾಟಕ ಪೊಲೀಸ್ ಕೈ ಕಟ್ಟಿ ನೋಡ್ಕೊಂಡಿದ್ರಾ ಸಿದ್ದರಾಮಯ್ಯ ಸೈಬರ್ ಕ್ಲಾಕ್ ಮಾಡಿದಿರ ಅದು ಹೋಗ್ಲಿಕ್ಕೆ ಗೊತ್ತಿಲ್ವಾ ಯಾರು ಜನರಲ್ ಮೇಲೆ ಹೇಳ್ತಾ ಇಲ್ಲ ಯಾರನ್ನ ಹೇಳ್ತಾರೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ ಅವ್ರ ಬಿಟ್ಟು ಯಾರು ಹೇಳ್ತಾರೆ ಸಿದ್ದರಾಮಯ್ಯ ಅವ್ರದ್ದು ಕರ್ನಾಟಕದಲ್ಲಿ ದಾಸ್ ಸಿಟ್ಟೋಗಿತ್ತ ಮೋಡಿಜಿ ಕಾರಣ ಕರ್ನಾಟಕದಲ್ಲಿ ಇದಾಯ್ತನ ಮೋಡಿಜಿ ಕಾರಣ ಅಣ್ಣ ಏನಕ್ಕೂ ಅವರು ಕಾರಣ ಅಲ್ಲ ಕರ್ನಾಟಕದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಯ್ತು ಮೋಡಿಜಿ ಬಿಸಿಲು ಕರ ತಯಾರು ಮಾಡಿಬಿಟ್ಟಿದ್ರು ಸ್ವಲ್ಪ ಮಳೆ ಬಂದ್ರೆ ಮೋಡಿಜಿ ಮಳೆ ಜಾಸ್ತಿ ಕರ್ನಾಟಕ ಕಲ್ಸ್ಬಿಟ್ಟಿದ್ರು ಈ ತರ ಹನ್ನೊಂದು ವರ್ಷ ಒಂದು ಮನುಷ್ಯ ಸಿಎಂ ಆಗಿ ಕೆಲಸ ಮಾಡ್ತಾ ಇವೆಲ್ಲ ಜನ ನೋಡಿ ನಗೆ ಆಡ್ತಾ ಇದಾರೆ ಒಳ್ಳೆದನ್ನ